ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಇದು ಡಿಜಿಟಲ್ ಜಮಾನ. ಎಲ್ಲಿಂದ ಎಲ್ಲಿಗೆ ಹೋದರೂ ಡಿಜಿಟಲ್ ಪೇಮೆಂಟ್ಗಳು ಸ್ವೀಕೃತ ಆಗ್ತಾ ಇವೆ. ಈ ಡಿಜಿಟಲ್ ಪಾವತಿ ಹೆಚ್ಚಾಗಿರೋ ಕಾರಣ ಈಗ ಯಾರ ಜೇಬಲ್ಲೂ ಹಣ ಅನ್ನೋದೇ ಇರೋದಿಲ್ಲ. ಅಷ್ಟೇ ಅಲ್ಲದೆ ಎಲ್ಲಾದರೂ ಹೋಗಿ ಏನಾದರೂ ತಗೊಂಡ ನಂತರ ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಹಣ ತಗೊಂಡು ಬರೋದನ್ನೇ ಮರೆತು ಬಿಟ್ಟಿದ್ದೀನಿ ಅನ್ನೋ ಕಾರಣಗಳನ್ನು ಈಗ ಕೊಡೋ ಹಾಗಿಲ್ಲ. ನಿಮ್ಮ ಕೈನಲ್ಲಿ ಒಂದು ಮೊಬೈಲ್ ಇದ್ರೆ ಸಾಕು, ಒಂದು ಲಕ್ಷದವರೆಗೂ ಪೇಮೆಂಟನ್ನು ಒಂದೇ ದಿನದಲ್ಲಿ ಮಾಡಿ ಮುಗಿಸಬಹುದು. ಎರಡ್ ಸಾವಿರದ ಹದಿನೇಳರಿಂದ ಬಹುತೇಕ ಜನ ಈ ಡಿಜಿಟಲ್ ಪೇಮೆಂಟನ್ನು ಬಳಸ್ತಾ ಇದ್ದಾರೆ. ಭಾರತ ಈಗ ವಿಶ್ವದಲ್ಲೇ ಪಾವತಿಯಾಗುವ ಡಿಜಿಟಲ್ ಪೇಮೆಂಟ್ನಲ್ಲಿ ಅರ್ಧದಷ್ಟು ಪಾಲನ್ನು ಹೊಂದುವ ಮೂಲಕ ದಾಖಲೆಯನ್ನು ಬರೆದಿದೆ. ಹಾಗಾದರೆ ದೇಶದ digital payment ವ್ಯವಸ್ಥೆ ಎಲ್ಲಿಗೆ ಬಂದು ತಲುಪಿದೆ? ಇಲ್ಲಿ ಎಷ್ಟು ವಹಿವಾಟು ನಡೀತಾ ಇದೆ? ಇದರ ಲಾಭ ಹಾಗೂ ನಷ್ಟಗಳೇನು? ಡಿಜಿಟಲ್ ಪಾವತಿ ಹೆಚ್ಚಾಗೋದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, digital payment ಅಂದರೆ ಆನ್ಲೈನಲ್ಲಿ ಮಾಡುವ ಪಾವತಿಗಳು. PhonePe, Google Pay, Paytm, credit card ಅಥವಾ ಬ್ಯಾಂಕ್ ಆ್ಯಪ್ಗಳಿಂದ ಮಾಡುವ ಪಾವತಿಗಳು ಈ ಡಿಜಿಟಲ್ ಪಾವತಿಗಳಲ್ಲಿ ಬರ್ತವೆ. ಕಳೆದ ಕೆಲ ವರ್ಷಗಳಲ್ಲಿ ಈ ಪಾವತಿಯ ವ್ಯವಸ್ಥೆಯನ್ನು ತುಂಬಾ ಜನರು ಬಳಸ್ತಾ ಇದ್ದಾರೆ. ಕ್ಯಾಶ್ಲೆಸ್ ಆರ್ಥಿಕತೆಯತ್ತ ಮುಖ ಮಾಡೋಕೆ ಮುಂದಾಗಿರೋ ಸರ್ಕಾರ ಈ ಡಿಜಿಟಲ್ ಪಾವತಿಯ ವ್ಯವಸ್ಥೆಯನ್ನ ಉತ್ತೇಜಿಸ್ತಾ ಇರೋದು ಈ ಆ್ಯಪ್ಗಳ ಬಳಕೆ ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಇದೆ. ಆದರೆ ಹತ್ತೆರಡು ವರ್ಷಗಳ ಹಿಂದೆ ಈ ಡಿಜಿಟಲ್ ವ್ಯವಸ್ಥೆ ಇಷ್ಟೊಂದು ಜನಪ್ರಿಯ ಆಗಿರಲಿಲ್ಲ. upi ಆಧಾರಿತ ಸೇವೆಗಳು ಇರಲಿಲ್ಲ. ಕ್ರೆಡಿಟ್ ಕಾರ್ಡುಗಳು ಕೆಲ ವರ್ಗದವರಿಗೆ ಮಾತ್ರ ಸೀಮಿತ ಆಗಿದ್ವು. ಇನ್ನು ಡೆಬಿಟ್ ಕಾರ್ಡ್ಗಳು ಇದ್ರೂ ಕೂಡ ಜನ ಅದನ್ನು ಬಳಸೋದಕ್ಕೆ ಹಿಂಜರಿತಾ ಇದ್ರು. ಆದರೆ ಈಗ ಚಿತ್ರಣ ಬದಲಾಗಿದೆ. ಡಿಜಿಟಲ್ ಪಾವತಿ ಮುನ್ನೆಲೆಗೆ ಬಂದಿದೆ. ಈ ರೀತಿಯ ಬದಲಾವಣೆಗೆ ಕಾರಣ ಆಗಿದ್ದು ಎರಡು ಸಾವಿರದ ಹದಿನಾರು. ಗೆಳೆಯರೆ, ಎರಡು ಸಾವಿರದ ಹದಿನಾರರ ನವೆಂಬರ್ ಎಂಟರ ಮಧ್ಯರಾತ್ರಿಯಿಂದ ಜಾರಿಗೆ ಬರುವಂತೆ ಒಂದು ಸಾವಿರ ಹಾಗೂ ಐನೂರು ರೂಪಾಯಿ ಮುಖಬೆಲೆಯ ನೋಟ್ಗಳನ್ನು ಅಂದಿನ ಮೋದಿ ಸರ್ಕಾರ ಬ್ಯಾನ್ ಮಾಡಿತ್ತು. ಕಪ್ಪು ಹಣವನ್ನು ಮಾರುಕಟ್ಟೆಯಿಂದ ತೆಗೆದುಹಾಕೋದಕ್ಕೆ ಈ ಕ್ರಮ ಕೈಗೊಂಡಿರೋದಾಗಿ ಸರ್ಕಾರ ಹೇಳಿತು. ಆದರೆ ಈ ನೋಟ್ ಬ್ಯಾನ್ನಿಂದ ಸಾಮಾನ್ಯ ಹಾಗೂ ಮಧ್ಯಮ ವರ್ಗದ ಜನ ಪರದಾಡುವ ಪರಿಸ್ಥಿತಿ ಎದುರಾಯಿತು. ದಿನಗಟ್ಟಲೆ ಬ್ಯಾಂಕ್ಗಳ ಮುಂದೆ ಕ್ಯೂ ನಿಲ್ಬೇಕಾಯ್ತು. ತಮ್ಮದೇ ಹಣವನ್ನ ತಮ್ಮ ಬ್ಯಾಂಕ್ಗಳ ಅಕೌಂಟ್ಗೆ ಹಾಕೋದಕ್ಕೆ ನೂರಾರು ಲೆಕ್ಕವನ್ನು ಕೊಡಬೇಕಾಗಿ ಬಂತು. ಈ ನೋಟ್ ಬ್ಯಾನ್ನಿಂದ ಮಾರುಕಟ್ಟೆಯಲ್ಲಿ ನಗದಿನ ತೀವ್ರ ಕೊರತೆ ಉಂಟಾಯಿತು. ಹಣದ ಕೊರತೆಯಿಂದ ಆಸ್ಪತ್ರೆಗಳಲ್ಲಿ, ಅಂಗಡಿಗಳಲ್ಲಿ ಜನ ಹಣವನ್ನು ಕೊಡೋದಕ್ಕೆ ತುಂಬಾನೇ ಕಷ್ಟಪಡಬೇಕಾಗಿ ಬಂತು. ಆಗ ತಲೆ ಎತ್ತಿದ್ದೆ ಈ ಡಿಜಿಟಲ್ ಪಾವತಿ ಸಿಸ್ಟಮ್. ಗೆಳೆಯರೆ, ನೋಟ್ ಬ್ಯಾನ್ನ ನಂತರ ಜನ ಈಸಿಯಾಗಿ ಹಣ ವರ್ಗಾವಣೆ ಮಾಡೋದಕ್ಕೆ ಒಂದಷ್ಟು ಕಂಪನಿಗಳು digital payment ವ್ಯವಸ್ಥೆಯನ್ನ ಜಾರಿಗೆ ತಂದವು. ಹಾಗೆ ನೋಡಿದ್ರೆ ಜಗತ್ತಿನಲ್ಲಿ ಮೊದಲ ಬಾರಿಗೆ ಡಿಜಿಟಲ್ ಪೇಮೆಂಟ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ದು ಜಪಾನ್.
ಭಾರತಕ್ಕಿಂತಲೂ ಇಪ್ಪತ್ತು ವರ್ಷಗಳ ಮೊದಲು ಜಪಾನ್ನಲ್ಲಿ ಡಿಜಿಟಲ್ ಪೇಮೆಂಟ್ಗಳು ಆಗಿದ್ವು. ಆದರೆ ಅಲ್ಲಿ ಈ ಪೇಮೆಂಟ್ ವ್ಯವಸ್ಥೆ ಹೆಚ್ಚು ಯಶಸ್ಸನ್ನು ಪಡೀಲಿಲ್ಲ. ಹೀಗಾಗಿ ಕೆಲವೇ ಕೆಲವು ಆ್ಯಪ್ಗಳಲ್ಲಿ ಮಾತ್ರ ಈ ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿತ್ತು. ಆದರೆ ಭಾರತದಲ್ಲಿ ಹಾಗಾಗಲಿಲ್ಲ. ಯಾಕೆಂದರೆ ಇಲ್ಲಿನ ಮಾರುಕಟ್ಟೆ ತುಂಬಾನೇ ದೊಡ್ಡದಾಗಿತ್ತು, ಹೆಚ್ಚು ಜನ ಹಣವನ್ನು ಪಾವತಿ ಮಾಡಲೇಬೇಕಾದಂಥ ಪರಿಸ್ಥಿತಿ ಇತ್ತು. ಹೀಗಾಗಿ ಬ್ಯಾಂಕಿಂಗ್ ಆ್ಯಪ್ಗಳು, upi ಆಧಾರಿತ ಸೇವೆಗಳು ಸಾಕಷ್ಟು ಜನಪ್ರಿಯಗೊಂಡವು. ಪೇಟಿಎಂ, ಫೋನ್ಪೇ, ಗೂಗಲ್ ಪೇ ಅಂತಹ ಆ್ಯಪ್ಗಳು ಹುಟ್ಟುಕೊಂಡವು. ಆ ನಂತರದಲ್ಲಿ ಎಲ್ಲ ಆ್ಯಪ್ ಕ್ರಿಯೇಟರ್ಗಳು ಕೂಡ ಡಿಜಿಟಲ್ ಪೇಮೆಂಟ್ಗಳನ್ನು ಉತ್ತೇಜಿಸೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಜನ ಆ್ಯಪ್ಗಳ ಮೂಲಕ ಹಾಗೂ ಕಾರ್ಡ್ಗಳ ಮೂಲಕ ಪಾವತಿಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಇಲ್ಲಿ ವಿಶೇಷ ಅಂದರೆ ಎರಡು ಸಾವಿರದ ಹದಿನೇಳರ ನಂತರ upi ಪೇಮೆಂಟ್ಗಳು ಮಾತ್ರ ಹೆಚ್ಚಾಗಿಲ್ಲ, ಬದಲಾಗಿ ಕ್ರೆಡಿಟ್ ಕಾರ್ಡ್ ಹಾಗೂ ಡೆಬಿಟ್ ಕಾರ್ಡ್ ಬಳಕೆಯಲ್ಲೂ ಕೂಡ ಗಮನಾರ್ಹ ಏರಿಕೆ ಆಗಿದೆ. ಅದರಲ್ಲೂ ಕ್ರೆಡಿಟ್ ಕಾರ್ಡ್ಗಳ ಬಳಕೆಯನ್ನು ಜನ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎರಡ್ ಸಾವಿರದ ಹದಿನೇಳಕ್ಕೂ ಮುನ್ನ ಕ್ರೆಡಿಟ್ ಕಾರ್ಡ್ಗಳನ್ನು ಕೊಡಬೇಕು ಅಂದ್ರೆ ಬ್ಯಾಂಕ್ಗಳು ಅನೇಕ ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇದ್ವು. ಹೆಚ್ಚಿನ ಆದಾಯ ಇರೋರಿಗೆ, ಶ್ರೀಮಂತ ವರ್ಗದ ಜನರಿಗೆ ಮಾತ್ರ ಈ ಕ್ರೆಡಿಟ್ ಕಾರ್ಡ್ಗಳು ಈಸಿಯಾಗಿ ಸಿಗ್ತಾ ಇದ್ವು. ಆದರೆ ಸಾಮಾನ್ಯನಿಗೆ ಕ್ರೆಡಿಟ್ ಕಾರ್ಡನ್ನು ಕೊಡೋದಕ್ಕೆ ನೂರೆಂಟು ತೊಂದರೆಗಳಿದ್ವು. ಹೀಗಿರುವಾಗಲೇ ಎರಡ್ ಸಾವಿರದ ಹದಿನೇಳರ ನಂತರ ಕ್ರೆಡಿಟ್ ಕಾರ್ಡ್ ನಿಯಮಗಳಲ್ಲಿ ಕೂಡ ಒಂದಷ್ಟು ಬದಲಾವಣೆಗಳನ್ನು ಮಾಡಲಾಯಿತು. ಹೀಗಾಗಿ ಬ್ಯಾಂಕ್ಗಳು ಕ್ರೆಡಿಟ್ ಕಾರ್ಡ್ಗಳನ್ನು ಹಂಚೋದಕ್ಕೆ ಶುರು ಮಾಡಿದ್ವು. ಆರ್ ಬಿ ಐ ಡೇಟಾ ಪ್ರಕಾರ ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೇಳರವರೆಗೆ ಕ್ರೆಡಿಟ್ ಕಾರ್ಡ್ಗಳ ಬಳಕೆದಾರರ ಸಂಖ್ಯೆಯಲ್ಲಿ ಶೇಕಡ ಮೂವತ್ತೊಂಬತ್ತು ಪರ್ಸೆಂಟ್ನಷ್ಟು ಏರಿಕೆಯನ್ನು ಕಂಡಿದೆ. ನೋಟ್ ಬ್ಯಾನ್ಗೆ ಮೊದಲು ಸರಾಸರಿ ವಾರ್ಷಿಕ ಅರವತ್ತರಿಂದ ಅರವತ್ತೈದು ಸಾವಿರ ಕ್ರೆಡಿಟ್ ಕಾರ್ಡ್ಗಳನ್ನು ನೀಡ್ತಿದ್ದ ಎಸ್ ಬಿ ಐ ನೋಟ್ ಬ್ಯಾನ್ನ ನಂತರ ಡಿಸೆಂಬರ್ ಒಂದರಲ್ಲೇ ಒಂದು ಲಕ್ಷದ ಹದಿನೈದು ಸಾವಿರ ಕ್ರೆಡಿಟ್ ಕಾರ್ಡ್ಗಳನ್ನು ವಿತರಿಸಿ ದಾಖಲೆಯನ್ನು ಬರೆದಿತ್ತು. ಹೀಗಿರುವಾಗಲೇ ಸ್ಮಾರ್ಟ್ ಫೋನ್ಗಳ ಬೆಲೆ ಕೂಡ ಕಡಿಮೆ ಆಯಿತು. ಫೋರ್ ಜಿ ನೆಟ್ವರ್ಕ್ ಶುರುವಾದವು. ಜಿಯೋದಂಥ ಸಂಸ್ಥೆ ತುಂಬಾನೇ ಕಡಿಮೆ ಮೊತ್ತಕ್ಕೆ ಡೇಟಾವನ್ನು ಕೊಡೋದಕ್ಕೆ ಶುರು ಮಾಡ್ತು. ಅಲ್ಲದೆ ಇಡೀ ಜಗತ್ತಲ್ಲೇ ಅತಿ ಕಡಿಮೆ ಬೆಲೆಗೆ ಭಾರತದಲ್ಲಿ ಇಂಟರ್ನೆಟ್ ಸಿಗುವಂತಹ ವ್ಯವಸ್ಥೆ ಕೂಡ ಆಯಿತು. ಹೀಗಾಗಿ ಡಿಜಿಟಲ್ ಪಾವತಿಗೆ ಮತ್ತಷ್ಟು ಬಲ ತಂತು. ಆರಂಭದಲ್ಲಿ ಹಳ್ಳಿಗಳಲ್ಲಿ ಈ ಪೇಮೆಂಟ್ ನಡೆಯೋದಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಬಹುತೇಕ ಹಳ್ಳಿಗಳಿಗೆ ಫೋರ್ ಜಿ ನೆಟ್ವರ್ಕ್ ಸಿಕ್ಕಿರೋದ್ರಿಂದ ಅಲ್ಲೆಲ್ಲ ಕೂಡ ಈ digital payment ವರ್ಕ್ ಆಗ್ತಾ ಇದೆ. ಅಂದರೆ ಎಲ್ಲೆಲ್ಲಿ ಇಂಟರ್ನೆಟ್ ಬರುತ್ತೋ ಅಲ್ಲೆಲ್ಲವೂ ಕೂಡ ಡಿಜಿಟಲ್ ಪೇಮೆಂಟನ್ನು ಮಾಡಲಾಗ್ತಾ ಇದೆ. ಗೆಳೆಯರೆ, ಪ್ರಸ್ತುತ ದೇಶದಲ್ಲಿ ಡಿಜಿಟಲ್ ಪಾವತಿ ಎಷ್ಟು ಬೆಳೆದಿದೆ ಅಂದರೆ ದೇಶಾದ್ಯಂತ ನಡೆಯುವ ಒಟ್ಟು ಪಾವತಿಗಳಲ್ಲಿ ಶೇಕಡ ಎಂಬತ್ತರಷ್ಟು ಡಿಜಿಟಲ್ ವ್ಯವಹಾರಗಳೇ ನಡೀತವೆ. ಕಳೆದ ಹನ್ನೆರಡು ವರ್ಷಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಡಿಜಿಟಲ್ ವ್ಯವಹಾರಗಳ ಪ್ರಮಾಣ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನೂರ ಅರವತ್ತೆರಡು ಕೋಟಿ ಡಿಜಿಟಲ್ ವ್ಯವಹಾರಗಳು ನಡೆದಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಹದಿನಾರು ಸಾವಿರ ಕೋಟಿಯಷ್ಟು ಡಿಜಿಟಲ್ ವ್ಯವಹಾರಗಳು ನಡೆದಿವೆ. ಅಲ್ಲದೆ ಕಳೆದ ಏಳು ವರ್ಷಗಳಲ್ಲಿ ಅಂದ್ರೆ ನೋಟ್ ಬ್ಯಾನ್ ಆದಾಗಿನಿಂದಲೂ ಇಲ್ಲಿಯವರೆಗೆ ಡಿಜಿಟಲ್ ಪೇಮೆಂಟ್ಗಳು ಪ್ರತಿ ವರ್ಷ ಶೇಕಡ ಐವತ್ತರಷ್ಟು ಏರಿಕೆಯನ್ನು ಕಂಡಿವೆ. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹದಿನಾರು ಸಾವಿರ ಕೋಟಿಯಷ್ಟು ವ್ಯವಹಾರಗಳ ಮೂಲಕ ನಾಲ್ಕುನೂರ ಇಪ್ಪತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳಷ್ಟು ವಹಿವಾಟು ನಡೆದಿದೆ ಅಂತ ಆರ್ ಬಿ ಐ ಹೇಳಿದೆ. ಇದರಲ್ಲಿ ವಿದೇಶಗಳಿಂದ ಬರುವ ಹಣ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ನೂರ ಹದಿನೈದು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ನಷ್ಟು ವಿದೇಶಿ ಹಣ ನಮ್ಮ ದೇಶಕ್ಕೆ ಹರಿದು ಬಂದಿದೆ, ಅದು ಕೂಡ ಡಿಜಿಟಲ್ ಪಾವತಿಗಳ ಮೂಲಕವೇ. ಇದರೊಂದಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದೇಶಗಳಿಂದ ಹೆಚ್ಚಿನ ಹಣ ಹರಿದು ಬಂದ ದೇಶಗಳ ಪಟ್ಟಿಯಲ್ಲಿ ಭಾರತಕ್ಕೆ ಕೂಡ ಸ್ಥಾನ ಸಿಕ್ಕಿದೆ. ಗೆಳೆಯರೆ, ಇಲ್ಲಿ ಹೆಚ್ಚಾಗಿರೋದು ಕೇವಲ ಡಿಜಿಟಲ್ ಪಾವತಿಗಳು ಮಾತ್ರ ಅಲ್ಲ, ಇನ್ನಿತರೆ ಡಿಜಿಟಲ್ ಸೇವೆಗಳಾದ biometric identification, U P I, ಮೊಬೈಲ್ಗಳ ಕನೆಕ್ಟಿವಿಟಿ, ಡಿಜಿಟಲ್ ಲಾಕರ್ಗಳ ಬಳಕೆ, ಡೇಟಾ ಹಂಚಿಕೆ ಸೇರಿದ ಹಾಗೆ ಒಟ್ಟಾರೆ ಡಿಜಿಟಲ್ ಕ್ಷೇತ್ರದಲ್ಲಿ ಭಾರತ ಕ್ರಾಂತಿಯನ್ನೇ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಡಿಜಿಟಲ್ ಕ್ರಾಂತಿ ಬ್ಯಾಂಕಿಂಗ್ ಮೂಲಸೌಕರ್ಯ, ಸಾರ್ವಜನಿಕ ಹಣಕಾಸು ವ್ಯವಸ್ಥೆ, ಇ ಮಾರ್ಕೆಟಿಂಗ್ ಹಾಗೂ ತೆರಿಗೆ ಸಂಗ್ರಹಕ್ಕೂ ಕೂಡ ನೇರವಾಗಿ ಕೊಡುಗೆಯನ್ನು ಕೊಡ್ತಾ ಇದೆ. ಒಟ್ಟಾರೆ ಭಾರತದ ಆರ್ಥಿಕ ಬೆಳವಣಿಗೆಗೆ ಈ ಡಿಜಿಟಲ್ ವ್ಯವಹಾರಗಳು ಕೊಡುಗೆಯನ್ನು ಕೊಡ್ತಾ ಇವೆ. ಗೆಳೆಯರೆ, ಈ ಡಿಜಿಟಲ್ ಪಾವತಿ ಇಷ್ಟೊಂದು ಜನಪ್ರಿಯತೆಯನ್ನು ಪಡೆಯೋದಕ್ಕೆ ನೋಟ್ ಬ್ಯಾನ್ನ ಜೊತೆ ಇನ್ನೂ ಹಲವು ಕಾರಣಗಳಿವೆ. ಮೊದಲೆಲ್ಲ ಹಣವನ್ನು ನಗದು ರೂಪದಲ್ಲಿ ಕ್ಯಾರಿ ಮಾಡಬೇಕಾಗಿತ್ತು. ಇದರಿಂದ ಕಳ್ಳಕಾಕರ ಕಾಟ ಹೆಚ್ಚಾಗ್ತಾ ಇತ್ತು. ಹಾಗೆಯೇ ಹಣ ಜೇಬಿನಿಂದ ಅಥವಾ ಪರ್ಸ್ನಿಂದ ಬಿದ್ದು ಹೋಗುವ ಸಮಸ್ಯೆ ಕೂಡ ಇರ್ತಾ ಇತ್ತು. ಒಂದಷ್ಟು ಜನ ಜೇಬು ಕಳ್ಳರು ಕೂಡ ಹಣವನ್ನು ಎಗರಿಸುವ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದಿದ್ವು. ಆದರೆ ಡಿಜಿಟಲ್ ವ್ಯವಹಾರದಿಂದ ಹಣವನ್ನು ಕ್ಯಾರಿ ಮಾಡುವ ಅವಶ್ಯಕತೆ ಇಲ್ಲದಂತಾಗಿದೆ. ಇದರ ಜೊತೆಗೆ ಚೇಂಜ್ ಕೊಡಿ ಎನ್ನುವ ಸಮಸ್ಯೆ ಕೂಡ ಈಗ ಇಲ್ಲ. ಇಲ್ಲಿ ಬಿಲ್ ಎಷ್ಟಾಗಿದೆಯೋ ಅಷ್ಟನ್ನು ಮಾತ್ರ ನಾವು ಪಾವತಿ ಮಾಡಬಹುದಾಗಿದೆ. ಹಾಗೆಯೇ ಎ ಟಿ ಎಂ ಹಾಗೂ ಬ್ಯಾಂಕ್ಗಳಿಗೆ ಹೋಗುವ ತೊಂದರೆ ಕೂಡ ಇಲ್ಲ. ಕೆಲವೊಮ್ಮೆ ತುರ್ತು ಸಂದರ್ಭಗಳಲ್ಲಿ ಖಾತೆಯಲ್ಲಿ ಹಣ ಇದ್ರೂ ಕೂಡ ಎ ಟಿ ಎಂ ಸರಿ ಇಲ್ಲದೆ ಬ್ಯಾಂಕಲ್ಲಿರೋ ರಶ್ನ ಕಾರಣದಿಂದ ಹಣವನ್ನು ಡ್ರಾ ಮಾಡೋದಕ್ಕೆ ಆಗದ ಪರಿಸ್ಥಿತಿ ಕೂಡ ಎದುರಾಗ್ತಾ ಇತ್ತು. ಈಗ ಈ ಎಲ್ಲ ಸಮಸ್ಯೆಗಳನ್ನು ಡಿಜಿಟಲ್ ವ್ಯವಹಾರ ಅಂತ್ಯಗೊಳಿಸಿದೆ. ಯಾರಿಗೆ ಯಾವ ಕ್ಷಣದಲ್ಲಿ ಬೇಕಾದರೂ ಹಣವನ್ನು ಕಳಿಸಬಹುದಾದಷ್ಟು ಫ್ರೀಡಮನ್ನು ಈ ಡಿಜಿಟಲ್ ಪೇಮೆಂಟ್ಗಳು ನಮಗೆ ಒದಗಿಸಿಕೊಟ್ಟಿವೆ. ಹೀಗಾಗಿ ಈ ಡಿಜಿಟಲ್ ಪಾವತಿ ಎಲ್ಲರ ಫೇವರೇಟ್ ಆಗ್ತಾ ಇದೆ. ಇನ್ನು ಈ ಡಿಜಿಟಲ್ ಪೇಮೆಂಟ್ನಲ್ಲಿ ಸಾಕಷ್ಟು ನಕಾರಾತ್ಮಕ ಅಂಶಗಳು ಕೂಡ ಇವೆ. ಮೊದಲು ಕಳ್ಳರು ಜೇಬಲ್ಲಿರೋ ಹಣವನ್ನು ಎಗರಿಸ್ತಾ ಇದ್ರು. ಆದರೆ ಈಗ ಖಾತೆಗಳೇ ಹ್ಯಾಕ್ ಆಗ್ತಾ ಇವೆ. ಅದರಲ್ಲಿರೋ ಹಣ ಕೆಲವೇ ಸೆಕೆಂಡ್ಗಳಲ್ಲಿ ಖಾಲಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಸೈಬರ್ ಅಪರಾಧಗಳು. ಇದರ ಬಗ್ಗೆ ಕೂಡ ಆರ್ ಬಿ ಐ ಕಳವಳವನ್ನು ವ್ಯಕ್ತಪಡಿಸಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸೈಬರ್ ಭದ್ರತೆಗೆ ಸಂಬಂಧಪಟ್ಟಂತೆ ಐವತ್ಮೂರು ಸಾವಿರದ ನೂರ ಹದಿನೇಳು ಪ್ರಕರಣಗಳನ್ನು ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ನಿರ್ವಹಣೆ ಮಾಡಿದರೆ, ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಪಾಯಿಂಟ್ ಮೂರು ಲಕ್ಷಕ್ಕೂ ಅಧಿಕ ಆಗಿದೆ ಅಂತ ಆರ್ ಬಿ ಐ ಹೇಳಿದೆ. ಅನೇಕ ಜನ ಸೈಬರ್ ಅಪರಾಧಗಳಿಂದ ಹಣವನ್ನು ಕಳೆದುಕೊಳ್ಳುವ ಸುದ್ದಿಗಳನ್ನು ನಾವು ಕೂಡ ಪ್ರತಿದಿನ ಕೇಳ್ತಲೇ ಇರ್ತೀವಿ. ಎಲ್ಲೋ ಕುಳಿತ ಖದೀಮರು ಆರಾಮವಾಗಿ ಕೆಲವೇ ಕೆಲವು ಒ ಟಿ ಪಿಗಳನ್ನು ಪಡೆಯೋದರ ಮೂಲಕ ಲಕ್ಷಾಂತರ ರೂಪಾಯಿ ಹಣವನ್ನು ಎಗರಿಸಿರುವ ಉದಾಹರಣೆಗಳು ಕೂಡ ನಮ್ಮ ಮುಂದಿವೆ. ಹೀಗಾಗಿ ನಿಮಗೆ ಯಾರೇ ಕೂಡ ಒ ಟಿ ಪಿಗಳನ್ನು ಕೇಳಿದಾಗ ಅವರಿಗೆ ಆ ಒ ಟಿ ಪಿಯನ್ನು ತಿಳಿಸೋದಕ್ಕೂ ಮೊದಲು ತುಂಬಾ ಹುಷಾರಾಗಿರಿ. ನಿಮಗೆ ಆ ಒ ಟಿ ಪಿಯ ಬಗ್ಗೆ ಅರಿವಿಲ್ಲದೆ ಇದ್ದರೆ ಯಾರಿಗೂ ಕೂಡ ಒ ಟಿ ಪಿಗಳನ್ನು ಹೇಳಲೇಬೇಡಿ. ಇದು ನಿಮ್ಮ ಅಕೌಂಟನ್ನು ಸೇಫ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ಡಿಜಿಟಲ್ ಪೇಮೆಂಟ್ಗೆ ಇಂಟರ್ನೆಟ್ ಬೇಕೇ ಬೇಕು. ಕೆಲವೊಮ್ಮೆ ನೆಟ್ವರ್ಕ್ ಇಶ್ಯೂಯಿಂದ ಪೇಮೆಂಟ್ ಫೇಲ್ ಆಗುತ್ತೆ ಮತ್ತು ಕೆಲವೊಮ್ಮೆ ಹಣವನ್ನು ತೆಗೆದುಕೊಂಡು ಹೋಗಿರಲ್ಲ, ಡಿಜಿಟಲ್ ಪೇಮೆಂಟ್ ಕೂಡ ಆಗೋದಿಲ್ಲ. ಆ ಸಂದರ್ಭಗಳಲ್ಲಿ ಸಾಕಷ್ಟು ಇರುಸು ಮರುಸನ್ನು ಕೂಡ ಎದುರಿಸಬೇಕಾಗಿ ಬರುತ್ತೆ. ಇನ್ನು ಇದರಲ್ಲಿರೋ ಮತ್ತೊಂದು ಸಮಸ್ಯೆ ಅಂದರೆ, ಕೆಲವೊಮ್ಮೆ ಪಾವತಿ ಮಾಡುವಾಗ ಹಣ ಕಟ್ಟಾಗುತ್ತೆ, ಆದರೆ ಸ್ವೀಕರಿಸುವವರ ಖಾತೆಗೆ ಹಣ ಟ್ರಾನ್ಸ್ಫರ್ ಆಗೋದಿಲ್ಲ.
ಇದು ಕೆಲವೊಮ್ಮೆ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಸಮಯದಲ್ಲಿ ವಾಪಸ್ ಬರುತ್ತೆ. ಮತ್ತಷ್ಟು ಸಂದರ್ಭದಲ್ಲಿ ಅದು ವಾಪಸ್ ಬರುವ ಸಮಯ ಇನ್ನಷ್ಟು ಹೆಚ್ಚಾಗುತ್ತೆ. ಹೀಗಾಗಿ ಅರ್ಜೆಂಟಾಗಿ ಕಡಿಮೆ ಹಣ ಇರುವಂಥವ್ರು ಆ ಹಣವನ್ನು ಯಾರಿಗೋ ಕಳಿಸ್ಬೇಕಾದ್ರೆ ಈ ರೀತಿಯಾದ ಸಮಸ್ಯೆಗಳು ಕಾಣಿಸಿಕೊಂಡಾಗ ಅವರಿಗೆ ಬಹಳಷ್ಟು ತೊಂದರೆಗಳು ಕೂಡ ಆಗ್ತವೆ. ಇನ್ನು ಈ ಡಿಜಿಟಲ್ ಪೇಮೆಂಟನ್ನು ಉತ್ತೇಜಿಸ್ತಾ ಇರುವಂತಹ ಸರ್ಕಾರ ಇವುಗಳ ಭದ್ರತೆಗೆ ಇನ್ನಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು. ಡಿಜಿಟಲ್ ಪೇಮೆಂಟ್ ಇನ್ನಷ್ಟು ಸರಾಗವಾಗಿ ಹಾಗೂ ಯಾವುದೇ ನ್ಯೂನ್ಯತೆಗಳಿಲ್ಲದೆ ಆಗುವಂತೆ ಸರ್ಕಾರ ಕ್ರಮವನ್ನು ವಹಿಸಬೇಕು. ಕ್ಯಾಶ್ಲೆಸ್ ಎಕಾನಮಿಯತ್ತ ಮುಖ ಮಾಡಿರುವ ಭಾರತ ಈ ಎಲ್ಲವನ್ನೂ ಕೂಡ ಸರಿ ಮಾಡಿಕೊಂಡು ಸೈಬರ್ ಅಪರಾಧಗಳನ್ನು ತಡೆಯುವ ಕಾನೂನುಗಳನ್ನು ಜಾರಿಗೆ ತಂದರೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ಪೇಮೆಂಟ್ ವ್ಯವಸ್ಥೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲದೇ ಇದ್ದರೆ ಇದರಿಂದ ಸಾಕಷ್ಟು ಜನ ಸಮಸ್ಯೆಗೆ ಈಡಾಗುವ ಸಂದರ್ಭಗಳು ಎದುರಾಗ್ಬೋದು. ಇದು ಗೆಳೆಯರೆ, ಭಾರತದಲ್ಲಿ ಆಗಿರುವ ಡಿಜಿಟಲ್ ಪೇಮೆಂಟ್ನ ಕ್ರಾಂತಿಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.